ನಮ್ಮ ಹಿರಿಯ ಹೋರಾಟಗಾರರು ಎನ್ ಮೂರ್ತಿಯವರು, ಆರ್ ಪಿ I ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯ ಮತ್ತು ರಾಷ್ಟ್ರ ಅಧ್ಯಕ್ಷರು. ಅದೇ ಥರ ಇವತ್ತು ಬಹು ಬಿ ಜೆ ಪಿಯ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದಂಥ ಇವತ್ತು ಆ ಪಕ್ಷದ ವಿಜಯೇಂದ್ರಜಿಯವರು ಅಧ್ಯಕ್ಷರು ಭಾಗವಹಿಸಿದ್ದಾರೆ. ಚಲವಾದಿ ನಾರಾಯಣ ಸ್ವಾಮೀಜಿಯವರು ವಿರೋಧ ಪಕ್ಷದ ನಾಯಕರು ಮೇಲ್ಮನೆ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಮತ್ತು ಈ ಸಂಘಟನೆಯಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತು ಸರ್ಕಾರ ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಇಂಥ ತಪ್ಪುಗಳನ್ನು ಮಾಡ್ತಾನೇ ಇರ್ತಾರೆ. ನಾವು ಅದನ್ನು ಕೇಳ್ಕೊಂಡೇ ಹೋಗ್ತಾ ಇರ್ತೀವಿ. ಹಾಗಾಗಿ ಇದೇ ಸಿದ್ದರಾಮಯ್ಯನವರು ಹಿಂದೆ ಚೀಫ್ ಮಿನಿಸ್ಟರ್ ಇದ್ದ.
ನೀವು ಪ್ರಶ್ನೆ ಮಾಡೋರೆ ನೂರೊಂದು ತಪ್ಪುಗಳನ್ನ ಮಾಡಿದ್ರೆ ಹೆಂಗೆ ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತೀನಿ ಮಿಸ್ಟರ್ ಸಿದ್ದರಾಮಯ್ಯನವರೇ, ಇದು ಸರಿನಾ? ನಿಮ್ಮ ವಿಧಾನಸೌಧ ಹೋಗಿ ಮೂರನೇ ದರ್ಜೆ ರಾಜಕಾರಣಕ್ಕೆ ಇಳಿದು ಬಿಟ್ಟಿದೆ. ಯಾವ ನೀತಿ ಇಲ್ಲ, ಯಾವ ಸಿದ್ಧಾಂತ ಇಲ್ಲ, ಕೇವಲ ಕುರ್ಚಿ ಹಿಡಿಯೋ ಆಟ ಪ್ರಾರಂಭ ಆಗ್ಬಿಟ್ಟೈತೆ. ಇದನ್ನ ಸಾಕು ಮಾಡಿ ವಿದ್ಯಾರ್ಥಿಗಳು ಬೀದಿಲ್ ಕುಂತು ಚಳವಳಿ ಮಾಡೋದು ಬೇಡ. ಅವರು ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಲಿ. ಈ ಪರೀಕ್ಷೆಯನ್ನ ತಾವೇನ್ ಮಾಡಿದ್ರಿ, ತಪ್ಪಿನಿಂದ ಆಗಿರ್ತಕ್ಕಂಥ ಪರೀಕ್ಷೆ, ಇದನ್ನ ರದ್ದು ಮಾಡಿ ಮತ್ತೊಂದು ಸಾರಿ ಸರಿಯಾದ ವಿವೇಚನೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನ ತಾವು ಮತ್ತೊಂದು ಸಾರಿ ಪ್ರಾರಂಭ ಮಾಡಿ ಆ ಮೂಲಕ ನಮ್ಮ ನಾಡಿನ ವಿದ್ಯಾರ್ಥಿಗಳಿಗೆ ಗೌರವ ಬರುವ ಪರೀಕ್ಷೆ ಆಗಲಿ. ಇಲ್ಲದೆ ಇದ್ರೆ ಮಾನ ಬಿಟ್ಟಂತ, ಮರ್ಯಾದೆ ಬಿಟ್ಟಂತ ಯಾರೋ ಮೂರ್ಖರ ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡಿಕೊಂಡು ಅವರ ಮೂರ್ಖತನಕ್ಕೆ ಸರಿಯಾದಂತ ಪ್ರಶ್ನೆಗಳನ್ನ ಸರಿಯಾಗಿ ಅದನ್ನ ಅನುವಾದ ಮಾಡಕ್ ಬರ್ದೇ ಇಲ್ಲ ಬರ್ದೇ ಇರ್ತಕ್ಕಂಥ ಮೂರ್ಖ ಶಿಖಾಮಣಿಗಳನ್ನ ನೀವು ನೇಮಕ ಮಾಡಿಕೊಂಡು ಈ ರೀತಿ ಅಧ್ವಾನಕ್ಕೆ ಕಾರಣ ಆಗಿದೆ ಅಂದ್ರೆ ಇದು ಕ್ಷಮಿಸ್ತಕ್ಕಂಥದ್ದಲ್ಲ. ಈಗ ನಾನೇನು ಅಂತಿಮವಾಗಿ ಹೇಳ್ತೇನೆ ಅಂದ್ರೆ, ಹಿಂದೆ ಹನ್ನೊಂದರ ಬ್ಯಾಚಲ್ಲಿ ತಿಂಗಳಾನ್ಗಟ್ಲೆ ಕಾಯಮ್ಮಾಗಿ ಟೆಂಟ್ ಹೊಡೆದು ಸತ್ಯಾಗ್ರಹವನ್ನ ನಾವು ಮಾಡಿದ್ವಿ ನಿಮ್ದೇ ಸರ್ಕಾರದಲ್ಲಿ, ಮಾನ್ಯ ಸಿದ್ದರಾಮಯ್ಯನವರೇ. ಈಗ ಮತ್ತೆ ಅದೇ ತರದ ಚಳುವಳಿ ಮತ್ತೆ ಪ್ರಾರಂಭ ಆಗೋದು ಬೇಡ ಅನ್ನೋದಾದ್ರೆ ನಿಮ್ಮ ವಿವೇಚನೆ ಸರಿ ಮಾಡ್ಕೊಳ್ಳಿ. ಇಲ್ಲದೆ ಇದ್ರೆ ನಾವೆಲ್ಲ ಹೇಳ್ದಂಗೆ ನಮ್ಮ ಸ್ನೇಹಿತರು ವೆಂಕಟಸ್ವಾಮಿ ಅವರು ಮಾತಾಡ್ದಂಗೆ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಒಂದಾಗಿ ಲೋಕಸೇವಾ ಆಯೋಗವನ್ನ ಕಚೇರಿಯನ್ನ ಬಂದ್ ಮಾಡೋ ಕೆಲಸಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಸರ್ಕಾರ ಸರಿಯಾದ ದಿಕ್ಕಲ್ಲಿ ನಡಿಬೇಕು. ಇದು ಯಾರ್ದು ಅತ್ತೆ ಮನೆ ಅಲ್ಲ, ಅದ ಲೋಕಸೇವಾ ಆಯೋಗ ಅಥವಾ ಯಾರ್ದೋ ಸರ್ವಾಧಿಕಾರ ನಡೆಸುವಂತ ಜಾಗ ಅಲ್ಲ ಅದು. ಅದು ಎಲ್ಲರ ಈ ನಾಡಿನ ಬಹಳ ಪ್ರಮುಖವಾದಂಥ ವಿದ್ಯಾರ್ಥಿಗಳನ್ನ ಬಹಳ ಮುಖ್ಯವಾದ ಕೆಲಸಕ್ಕೆ ನೇಮಕ ಮಾಡ್ತಕ್ಕಂಥ ಜಾಗ ಆಗಿರೋ ಕಾರಣಕ್ಕೆ ಬಹಳ ಎಚ್ಚರಿಕೆ ಮಾತು ಹೇಳ್ತಾ ಇದ್ದೀನಿ. ಈ ಎಚ್ಚರಿಕೆ ಮಾತಿನೊಂದಿಗೆ ಅದು ಎಷ್ಟೇ ಸಾವಿರ ಜನ ಆಗಲಿ, ನಾವು ಹಳ್ಳಿಯಿಂದ ರೈತರು ಬರಕ್ಕೂ ತಯಾರಿದ್ದೀವಿ, ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಈ ಹೋರಾಟಕ್ಕೆ ಜಯವಾಗ್ಲಿ. ಎಲ್ರಿಗೂ ನಮಸ್ಕಾರ.
Hello hello.
ಧಿಕ್ಕಾರ, ಧಿಕ್ಕಾರ.
ನಮ್ಮ ಹಸಿರು ಸೇನೆ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರಣ್ಣವರಿಗೆ ನಿಜವಾಗ್ಲೂ ಏನ್ ಹೇಳಿದ್ರು ನಾವು ಕಮ್ಮಿನೇ. ಹಾಗಾಗಿ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ.
ಚಪ್ಪಾಳೆಗಳನ್ನು ಬಾರಿಸೋಣ. ಕೆಪಿಎಸ್ಸಿಗೆ ಕೇಳಿಸಲಿ. ಈಗ ಮತ್ತೊಮ್ಮೆ ನಮ್ಮ ಹಿರಿಯ ಮುಖಂಡರಾದ ಮಾರಸಂದ್ರ ಮುನಿಯಪ್ಪನವರನ್ನು ಬಂದು ಈ ವಿಷಯದ ಬಗ್ಗೆ, ಈ ವಿದ್ಯಾರ್ಥಿಗಳು ಎದುರಿಸುವ ಸಮಸ್ಯೆ ಬಗ್ಗೆ ಸಿಂಹ ಗರ್ಜಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಬೆಳಗ್ಗೆ ಶಿಕಾರಿಪುರದಿಂದ ಹೊರಟು ಅಲ್ಲಿಂದ ಹುಬ್ಬಳ್ಳಿಗೆ ಹೋಗಿ ಜೈನ ಧರ್ಮದ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಸಂಜೆ ಆರು ಗಂಟೆಗೆ ಕೊಪ್ಪಳದಲ್ಲಿ ಒಂದು ಜಗತ್ ಪ್ರಸಿದ್ಧ ಜಾತ್ರೆಯಲ್ಲಿ ಭಾಗವಹಿಸಿ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು ಇವತ್ತು. ಆದರೂ ಕೂಡ ತಾವೆಲ್ಲ ಯುವಕರು ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಇವತ್ತು ಬೆಂಗಳೂರಿಗೆ ಬಂದಿದ್ದೀರಿ. ಇವತ್ತು ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀರಿ. ನಿಮ್ಮ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸಬೇಕು ಅಂತ ನನ್ನ ಕೆಲಸವನ್ನು ಎಲ್ಲವನ್ನು ಕೂಡ ಬದಿಗಿಟ್ಟು ಬಂದಿದ್ದೇನೆ. ನಾನು ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ನೀವು ಹೋರಾಟವನ್ನ, ಹೋರಾಟದ ರೂಪುರೇಷೆಗಳನ್ನ ನೀವು ಮುಖಂಡರು ಕೂತು ಅದಕ್ಕೆ ಚಿಂತನೆ ಮಾಡಿ ಹೋರಾಟವನ್ನ ರೂಪಿಸಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಅನ್ನುವ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ನಾನು ಕೂಡ ನಿಮ್ಮ ಜೊತೆಲಿದ್ದೇನೆ. ನಮ್ಮೆಲ್ಲ ಪಕ್ಷನೂ ಕೂಡ ನಿಮ್ಮ ಜೊತೆಲಿ, ನಮ್ಮ ಪಕ್ಷವೂ ಕೂಡ ನಿಮ್ಮ ಜೊತೆಲಿ ಇರ್ತೇವೆ. ಇವತ್ತು ದಲಿತ ಸಂಘರ್ಷ ಸಮಿತಿಗಳು ಇರ್ಬೋದು, ರೈತ ಸಂಘಗಳಿರ್ಬೋದು, ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಿಮ್ಮ ಹೋರಾಟಕ್ಕೆ ಧ್ವನಿ ಕೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಎಲ್ಲ ಹಿರಿಯರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನೆಯನ್ನ ಸಲ್ಲಿಸ್ತಾ ತಮ್ಮೆಲ್ಲರೂ ಕೂಡ ಶುಭ ಆಗ್ಲಿ, ನಿಮ್ಮ ಭವಿಷ್ಯಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ ಅಂತೇಳಿ ಹಾರೈಸ್ತಾ, ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ ಅಂತೇಳಿ ಮತ್ತೊಮ್ಮೆ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಹೋರಾಟಕ್ಕೆ ನಮಗೆ ಆನೆ ಬಲವನ್ನು ನೀಡಿರುವಂತ ರಾಜ್ಯ ಬಿಜೆಪಿಯ ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿರುವಂತ ವಿಜೇಂದ್ರ ಅಣ್ಣನವರು ಈ ಹಿಂದಿನ ಹೋರಾಟಗಳಲ್ಲೂ ಕೂಡ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ರು. ಈ ಹಿಂದಿನ.